ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಪಿಯುಸಿ ಕಾಮರ್ಸ್ನಲ್ಲಿ ರಾಜ್ಯಕ್ಕೆ ಬೆಳಗಾವಿ ವಿದ್ಯಾರ್ಥಿನಿ ತನ್ವಿ ಪಾಟೀಲ್ ಮೂರನೇ ರ್ಯಾಂಕ್ ಬಂದಿದ್ದಾರೆ. ಬಡತನದಲ್ಲಿ ಅರಳಿದ ಬೆಳಗಾವಿಯ ಪ್ರತಿಭೆ ವಿದ್ಯಾರ್ಥಿನಿ ತನ್ವಿ ಪಾಟೀಲ್ಗೆ ಮಂಗಳವಾರ ಕಾಲೇಜಿನಲ್ಲಿ ತನ್ವಿಗೆ ಸಿಹಿ ತಿನಿಸಿ ಸಂಭ್ರಮಿಸಿದ್ದಾರೆ. ಬೆಳಗಾವಿಯ ಕರ್ನಾಟಕ ಲಾ ಸೊಸೈಟಿಯ ಗೋಗಟೆ ಪಿಯು ಕಾಲೇಜಿನ ವಿದ್ಯಾರ್ಥಿನಿ ತನ್ವಿ ಪಾಟೀಲ್ ಆರುನೂರು ಅಂಕಕ್ಕೆ ಐನೂರ ತೊಂಬತ್ತೇಳು ಅಂಕ ಪಡೆದಿದ್ದಾರೆ. ಸೋಮಶೇಖರ್ ನಾಯಕ್, Ssarkar News, Belagavi.
ನಿನ್ನ ಮೊದಲ ರಿಯಾಕ್ಷನ್ ಏನಂತಿ? ತೃತೀಯ ಸ್ಥಾನ ಬಂದಿದೆ ರಾಜ್ಯಕ್ಕೆ.
ನನಗೆ ಕಾಲೇಜ್ದಿಂದ ಕಾಲ್ ಬಂತೈತ. ನಾನು ರಿಸಲ್ಟ್ ನೋಡಿದ್ದಿಲ್ಲ. ಕಾಲೇಜ್ದಿಂದ ಕಾಲ್ ಬಂತದ. ಸರ್ ಹೇಳಿದಿ ಹೇಳಿದ್ ಹೇಳಿದ್ದಾರೆ ಕಿ ನಿನಗೆ ಕರ್ನಾಟಕದ ಮೂರನೇ ರ್ಯಾಂಕ್ ನೀವು ಸೆಕ್ಯೂರ್ ಮಾಡಿದೆ. ನನಗೆ ಆ, ಖುಷಿಯ ಆ, ಹಾ, like I was filled with tears and I had no words.
ಬಹಳ ಖುಷಿ.
Ashru Ashru ಬಂತ ನನಗೆ. ನನ್ನ ಜೊತೆ ನನ್ನ ಅಮ್ಮ ಇತ್ತು, ಅವರಿಗೆ ಬಹುತ್ ಆ, ಹಾ.
ಅವ್ರು ಎಷ್ಟು ಖುಷಿ ಪಟ್ರು ಅವಾಗ?
ಹಾ, ಅವರಿಗೆ ಬಹುತ್ ಬಹಳ. ಹಾ, so I was I like I was very I am very happy and I would like to thank all uh, my parents, my family members, the uh, staff uh, of Gogte P U College of Commerce and Science, my principal ma'am, Miss A S Kerur ma'am, and all the teachers and management of the college.
Next ಏನು?
Uh, yeah. ನನಗೆ ಚಾರ್ಟರ್ಡ್ ಅಕೌಂಟೆಂಟ್ ಆಗೋದ ಡ್ರೀಮ್ ಇದೆ.
ಎಷ್ಟು
ಆ, ನನ್ನ ಪಪ್ಪ ಆ, ಅಪ್ಪನ ಮೋಟಾರ್ ವೈಂಡಿಂಗ್ the business ಇದೆ. ನನ್ನ ಮಮ್ಮಿ ಆ, ಮನೆಯಲ್ಲಿ house wife, she is house wife.
ಎಷ್ಟು ಅವರ್ ಮಾಡ್ತಾ
ನಾನು ಎಲ್ ನಾನು.